ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಡೇ ಫುಲ್ಲು ಫ್ರೆಂಡ್ ಜೊತೆ ಆರಾಮಾಗಿ ಕಳೆದಿದ್ದಾಯಿತು. ಇವಾಗ ನೈಟ್ ಟೆನ್ ಓ ಕ್ಲಾಕ್ ಆಗಿದೆ, ಕಾಣಲ್ಲ ಮೇ ಬಿ ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ನಾವು ಬಸ್ಸಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಹೋದ್ಮೇಲೆ ಸಿಗ್ತೀನಿ.
ಬಾಯ್ ಬಾಯ್ ಬಾಯ್.
ಈಗ ನಾವು ಆ ಬಸ್ ಹತ್ಬೇಕು, ಆ ಬಸ್ ಹೋಗ್ತಾ ಐತೆ, ಮುಂದೆ ಸ್ಟಾಪಲ್ಲಿ ಕ್ಯಾಚ್ ಮಾಡ್ತೀವಿ. ಹೋಗಿಲ್ಲ, ಅಯ್ಯೋ
ಓಡ್ತೀರಾ ಬಸ್ ಹತ್ತೀರಾ?
ಒಂಥರ ಚೆನ್ನಾಗಿರುತ್ತೆ. ಬೇಗ ಬೇಗ ಬೇಗ.
ಹಾ, ಅದಲ್ಲೇ.
ಬಾಯ್. ಬೇಜಾರಾ ಏನಿಲ್ವಾ? ಅಲ್ಲಿ ಹತ್ತದಾಗ ಹತ್ತು ಗಂಟೆ. ಸೊ ಈಗ ಎಷ್ಟು ಗಂಟೆಯಲ್ಲಿ ಎಲ್ಲಿದ್ದೀವಿ? ಸೊ ಯಾರೋ ನನ್ನ ರೀಲ್ಸ್ ನೋಡೋರೊಬ್ರು ಸಿಕ್ಕಿದ್ರು,
ಏ, ನಾವ್ ಇಲ್ಲೇ ನಿಂತಿದ್ವಿ, ನಮ್ದೇ ರೀಲ್ಸ್ ನೋಡ್ತವ್ರೆ.
ಇಲ್ಲೇ ನಿಂತ್ಕೊಂಡು ಯೂಟ್ಯೂಬ್ ಮಾಡ್ತಾ ಇದೀವಿ, ನಮ್ ರೀಲ್ಸೇ ನೋಡ್ತಾ ಇದ್ದಾರೆ.
ಆ ನಮ್ ರೀಲ್ಸ್ ನೋಡ್ತಿದ್ರು. ಆ, ಇದು ನೀವು ಲಕ್ಷ್ಮಿ ತಾನೇ ಅಂತ ಕೇಳಿದ್ರು.
ಸಖತ್ ಖುಷಿ ಆಯ್ತು,
ಆ ಹೌದು ಅಂತ ಕೇಳಿದ್ದಕ್ಕೆ ನಾನ್ ನಿಮ್ದೇ ರೀಲ್ಸ್ ನೋಡ್ತಿದ್ದೆ ಅಂತ ಹಂಗೆ ತೋರ್ಸಿದ್ರು.
ಸಖತ್ ಸಖತ್ ಖುಷಿ ಆಯ್ತು ನನಗಂತೂ. ಅವ್ರು ಮಾತಾಡ್ಸಿದ ತಕ್ಷಣ, ಮೇಡಮ್ ನೀವು ರೀಲ್ಸ್ ಮಾಡ್ತೀರಾ, ಏನ್ ಹೆಸರು ಹೇಳಿ, Lakshmi kuruba ಅಂತ ಅಂದ ತಕ್ಷಣ ಅವ್ರು ನಿಮ್ಮ ರೀಲ್ಸೇ ನೋಡ್ತಾ ಇದೀವಿ ಮೇಡಮ್, ನಿಮ್ಮ ಫಾಲೋವರ್ಸು ಅಂತ ಅಂದ್ರು.
ಅವಾಗ್ಲೇ ತೋರ್ಸಿದ್ರು.
ನಾನೊಂದು ವಿಡಿಯೋ ಮಾಡ್ಕೊಳ್ಳ ಯೂಟ್ಯೂಬ್ಗೆ ಅಂದ್ರೆ ಪಾಪ ಅವ್ರನ್ನ ನಾಚಿಕೆ ಪಟ್ಕೊಂಡ್ರು ಬೇಡ ಅಂತ.
ಬೇಡ,
ಬಾಯ್ಸ್ ಯಾರೋ. ತುಂಬಾ ತುಂಬಾ ಖುಷಿ ಆಗೋಯ್ತು ನನಗಂತೂ. ಅಪ್ಪಾ ದೇವ್ರೇ, ನನ್ನನ್ನ ಗುರ್ತಿಡಿದಿದಾರಲ್ಲ, ಮಾತಾಡ್ತಿದಾರಲ್ಲ ಅನ್ನೋದು ದೊಡ್ಡ ಖುಷಿ ನನಗೆ.
ಅವ್ರು ಬೇಡ ಅಂತ ಹೇಳಿದ ಕಾರಣ ಅವ್ರು ವಿಡಿಯೋ ಮಾಡೋದಿಕ್ ಆಗಿಲ್ಲ.
ಹ್ಮ್ ಹೌದೌದು, ಬೇಡ ಅಂದಿದ್ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ. ತುಂಬಾ ಖುಷಿ ಆಯ್ತು. Thank you so much. ಇದನ್ನ ನಾನು ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ, ನೀವು ನೋಡ್ತಿದ್ರೆ ಲೈಕ್ ಮಾಡಿ please. Thank you so much. ನನ್ನ ಮಾತಾಡ್ಸೋದಕ್ಕೆ ಗುರ್ತಿಡ್ದು ಮೇಡಮ್, ನಿಮ್ಮನ್ನೇ ನೋಡ್ತಾ ಇದ್ದೆ, ನಿಮ್ಮ ವಿಡಿಯೋನೇ ನೋಡ್ತಾ ಇದ್ದೆ ಅಂತ ತುಂಬ ಖುಷಿ ಆಯಿತು. Thank you, thank you so much. Auto book ಮಾಡಿದ್ದೀವಿ. ಸೊ ಹತ್ತು ನಲವತ್ತೆರಡು ಈ ಥರ ನಾವು ಇಷ್ಟೊತ್ತಲ್ಲಿ ಫಸ್ಟ್ ಟೈಮ್ ರೋಡಲ್ಲಿ ನಿಂತ್ಕೊಂಡು ಆಟೋಗೆ ವೇಟ್ ಮಾಡ್ತಿರೋದು.
ಬರ್ತಾ ಕಾಯ್ತಾ
ಫಸ್ಟ್ ಟೈಮ್ ಈ ಥರ ಎಲ್ಲ ಬಂದು ಒಂಟೊಂಟಿಯಾಗಿ ಓಡಾಡ್ತಾ ಇರೋದು. ಮನೇಲೆ ಗುಬ್ಬಚ್ಚಿ ಮರಿ ಥರ ಇರ್ತಾ ಇದ್ವಿ.
ಇವ್ರನ್ನ ನಾ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. One twenty.
ಒಂಟೊಂದು
ಅಂದ್ರೆ ಭಯ ಭಯ, ನಾನು ಎಲ್ಲಿ ಬಸ್ ಹತ್ತಿ ಬಸ್ ಇಳಿಕು ಈಗಲೂ ಕೂಡ ನಮ್ಮ ಬಸ್ ಹತ್ತಕ್ಕೆ ನಾವು ಬಂದಿದ್ದು, ಇಲ್ಲಾಂದ್ರೆ ನಾವು ಬರ್ತಾ ಇರ್ಲಿಲ್ಲ. ಅಷ್ಟು ಭಯ, ತುಂಬಾ ಭಯ. ಬಟ್ ಅವ್ರ ಹೆಸರು ಕೂಡ ಕೇಳಲಿಲ್ಲ. ಸೆಕೆಂಡು ನನಗೊಂಥರ ಫುಲ್ ಫುಲ್ಲು ನರ್ವಸ್ ಆಗೋಯ್ತು.
ಅವ್ರ ಬಸ್ ಬಂದು ಬಂದ್ಬಿಟ್ಟು ಹೊರ್ಟೋದ್ರು ಅವರು ಪಾಪ.
ಗುರ್ತಿಸಿದ್ರಲ್ಲ ನನ್ನ, ನಂಗೆ ಅಷ್ಟು ಸಖತ್ ಖುಷಿ ಆಯಿತು. ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಪಾಪ ಅವ್ರನ್ನ ನನ್ನ ಒಂಥರ ಫಸ್ಟ್ ಟೈಮ್ ಮಾತಾಡ್ತಿರಲ್ಲ, ಒಂಥರ ಎಲ್ಲ ಆಗೋಯ್ತು. ತುಂಬ ಒಳ್ಳೆ ವ್ಯಕ್ತಿ ಪಾಪ, ತುಂಬ ಇನ್ನೋಸೆಂಟಾಗಿ ಮಾತಾಡ್ಸಿದ್ರು ನನ್ನ. ಅಷ್ಟು ಅದು ಇಷ್ಟೊತ್ತಲ್ಲಿ ಹನ್ನೊಂದು ಗಂಟೆ ರಾತ್ರಿಲಿ. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್ ಅಂತ ಇಂತೂ
ಬಜ್ಜಿ ತಿಂತಿದ್ದೀರಾ?
ಊಟ ಮಾಡಿ ಹೋಗೋ, ನೀನು ತಿನ್ನೋಗೋ.
ಎಷ್ಟು ಖುಷಿ ಆಗ್ತಿದೆ ನಾವು ಬಂದಿದ್ದು.
ಹಾಯ್, ಫುಲ್ ಖುಷಿ.
ಚಟ್ನಿ, ಅನ್ನ, ಹಪ್ಳ. ಅಮ್ಮೋ, ಅಲ್ಲಿ ರೋಡಲ್ಲಿ ಯಾರೋ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಿಕ್ಕಿದ್ರು.
ಹೌದಾ?
ಹ್ಮ್
ನೋಡಿ, ಎಲ್ಲೆಲ್ಲೂ ಫ್ಯಾನ್ಸು.
ಹ್ಮ್ ಈಗ ಅದಕ್ಕೆ ಲಾಸ್ಟಲ್ಲಿ ಯಾವಾಗಲೂ ನಿನ್ನ ವಿಡಿಯೋ ಹಾಕ್ತೀನಿ. ಲೈಕ್
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್
ಸರ್
ಅದೊಂದ್ಸತಿ ಪ್ರಾಕ್ಟೀಸ್ ಮಾಡ್ಕೊ. ನೋಡಿ ಇವರು ಇಷ್ಟು ಲವ್ ಗಂಡನ ಮೇಲೆ ತೋರಿಸ್ತೀನಿ. ನಮ್ಮ ಅಣ್ಣನ ಮನ್ಸಲ್ಲಿ, ಕೈಯಲ್ಲಿ, ಎಲ್ಲೆಲ್ಲೋ ಅಣ್ಣ.
ಎಲ್ಲೆಲ್ಲೂ ನೀವೇ ಅಂತ.
ಅಮ್ಮ ಏನ್ ಚಟ್ನಿ ಮಾಡಿದ್ಯ ಹೇಳಿ ಇವಾಗ ನೀಟಾಗಿ ಹೇಳು, ಎಲ್ಲ ಹುಡ್ಕೊಂಡ್ ಚಟ್ನಿ.
ಇದು ಯೂಟ್ಯೂಬ್ ನೋಡ್ಕೊಂಡು ಒಂದು ಚಟ್ನಿ ಮಾಡಿದ್ದೀವಿ, ಯೂಟ್ಯೂಬ್ ಚಟ್ನಿ.
ಯೂಟ್ಯೂಬ್ ಚಟ್ನಿ
ಅದು ಟೇಸ್ಟ್ ಮಾಡಿ ಹೇಳ್ಬೇಕು ಈಗ ಲಕ್ಷ್ಮಿ ಅವರು.
ಅವರೇನ ಟೇಸ್ಟ್ ಮಾಡಿಲ್ಲ ಗೈಸ್, ಅದಕ್ಕೆ ನಾನು ತಿನ್ನೋದೇ ಇಲ್ಲ.
ಏಯ್
ಗೈಸ್, ಇನ್ನೂ ನಾವು ಟೇಸ್ಟ್ ಮಾಡಿಲ್ಲ, ನೀವು ಟೇಸ್ಟ್ ಮಾಡಿ ಹೇಳಿದ್ರೆ ನಾವು
ಹೌದು, ಎಲ್ರನ್ನೂ ಕರ್ಕೊಂಡ್ ಗುಡ್ಡ ಹಾಕೊಂಡು ಏನ್ ಮಾಡ್ಬೇಕು ಅಂತ ನೀನು ನಾಳೆ ಎಲ್ಲಿಗೆ
ನಾಳೆ ಸರ್ಪ್ರೈಸ್, ಎಲ್ಲೋ ಹೋಗ್ತಾ ಇದ್ದೀವಿ ಆಚೆ.
ಸರ್ಪ್ರೈಸ್?
ಎಸ್,
ಆಯ್ಚಿರೋ ಅಣ್ಣಂಗೆ ಹೇಳಿಲ್ಲ ಎಲ್ಲೋಯ್ತೀವಿ ಅಂತ.
ಅವರೇ ಶಾಕ್. ಬಾರ್ಮಾ ಚಿಕ್ಕು.
ಕುಚಿಕ್ಕು ಇನ್ ಚಡ್ಡಿ ದೋಸ್ತ ಕಣ ಕುಚಿಕ್ಕು.
ಏನ್ ಬೈದೆ ನಿನ್ ಮಗಂಗೆ ಹೇಳು.
ಏನನ್ ಮಗನಪ್ಪ ಇವನು ಅಂತ,
ಯಾಸಿ ಮೇನಪ್ಪ ಇವನು.
ಯಾಸಿನಪ್ಪ ಇವನು ಅಂತ. ಸುಮ್ಮನಿರಿ, ಯಾವ್ಯಾವ
ಏನ ಏನ ಒಂದು ಚೂರ್ ಖಾರ ತಿನ್ನೋ ಅಲ್ವಲ್ಲ ಚಿನ್ನಿ ನೀನು?
ತಿನ್ಬೇಡ ಬಿಡು. ಪಪ್ಪು ಯಾವಾಗ? ನಾಳೆನಾ?
ಭ್ರಮೆ ಅಲ್ವಾ ವಿನು?
ರಾಮೆ.
ಭ್ರಮೆ ಅಂತ ಭ್ರಮೆ. ನೀನಾಗಲ್ವಾ?
ಸರಿ, ನಾಳೆ ನೀನು ಇಲ್ಲೇ ಇರಬೇಕು ಪಪ್ಪನ ಜೊತೆ.
ಇಲ್ಲ.
ನೀನು ಆಯ್ತು ಅನ್ಸು, ಅದ್ರ ಮೇಲೆ ಕೂರ್ಬೇಡ.
ಆ? ಆಯ್ತು ಹೋಗು.
ನಾಳೆ
ಏನಂತ ಕರೆಯೋದು ವಿನು? ಅಣ್ಣ, ಅಣ್ಣ ನಮ್ ಬಿಟ್ಬಿಡ್ರಿ ಅಣ್ಣ.
ಅಣ್ಣ ನನ್ ಬಿಟ್ಬಿಡ್ರಿ ಅಣ್ಣ. ಮಾತಾಡ್ತಿದ್ದೀನಿ.
Good morning. Good morning.
Good morning madam.
Very good morning.
ಏನು ಮಾಡ್ತಾ ಇದ್ದೀರಾ?
ಟೀ ಮಾಡ್ತಾ ಇದ್ದೀನಿ.
Tiffin?
Tiffin lemon rice.
ಚಿತ್ರಾನ್ನ.
ಹಂಗೆಲ್ಲ ಹೇಳ್ಬಾರ್ದಪ್ಪ, ಸ್ಟೈಲಾಗಿ ಹೇಳ್ಬೇಕು ಲೆಮನ್ ರೈಸ್ ಅಂತ.
ಲೆಮನ್ ರೈಸ್ ಚಿತ್ರಾನ್ನ ಚಿತ್ರಾನ್ನ ಬಾಯಿ.
ಪ್ರೀತಿಸುವಾಗ ರನ್ನ ಚಿನ್ನ, ಮದುವೆ ನಂತರ ಚಿತ್ರಾನ್ನ.
ಚಿತ್ರಾನ್ನ.
ಎಲ್ಲಿ ಹೋಗ್ತಾ ಇದೀವಿ ಇವಾಗ ಹೇಳ್ತೀಯಾ, ಹೋದ್ಮೇಲೆ ಹೇಳ್ತೀಯಾ?
ಹ್ಮ್, ಹೋಗ್ತಾ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ.
ಹ್ಮ್.
ಸರ್ಕಲ್.
ಹಾಯ್ ವಿನು.
ಹಾಯ್.
ತಿರುಗಿ ಕಡೆ.
ಹಾಯ್ ಎಲ್ಲರೂ.
ಪವಿ ಪವಿ ಪಲಾವ್ ಪಲಿ ಪಲಾವ್ ಅಂತ ಕರೆಯೋದಾ? P Pavi P pulao P.
ಮಗ ಇದ್ರಲ್ಲ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ.
ಎಲ್ಲಾರು ನನಗೆ ಕ್ಯಾಶ್ ಕೊಟ್ಟಿದ್ದಾರೆ, ತಗೊಂಡು ಹೊತ್ಕೊಂಡು ಓಡ್ಬಿಡ್ತೀನಿ.
ಓಡೋಗಿ ಓಡಿ.
ಹಾಯ್, ಸೊ ಕ್ಯೂಟ್.
ನಮ್ಮಮ್ಮಿ ಎಲ್ರಿಗೂ ತಿನ್ನಿಸ್ತವ್ರು.
ಇಡೀ ತಿಂದಿದ್ದೇ ಮೂರ್ ತುತ್ತು ನಿಜವಾಗ್ಲೂ. ಆ ಬಾಯಿಗೆ ಎಷ್ಟು
ಹಾಯ್.
ಹಲೋ.
ಹೋಗುತ್ತೆ? ತಗೋ ತಗೋ ಅಮ್ಮ. ಇಷ್ಟೊಂದು ಹಾಕೊಂಡ್ಬಂದು ಖಾಲಿ ಮಾಡಿ ಅವ್ರು ಪವಿಯವರು ಸಾಕಲ್ಲ.
ಹ್ಮ್, ಒಂದು ನಿಮಿಷ.
ಒಂದ್ ನಿಮಿಷ ತಗೋ ಚಿನ್ನಿ, ಬೈಲಿ ಬೇಗ ಟೈಮ್ ಆಯ್ತು. ಹ್ಮ್ ತಗೋ ಚಿನ್ನಿ. ಸೊ ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ಯಾಕೆ ಅಂತ ಅಂದರೆ ಎಲ್ಲ ವಿಡಿಯೋನು ಒಟ್ಟಿಗೆ ಹಾಕ್ಬಿಟ್ರೆ ನೋಡೋರಿಗೆ ಬೋರ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವೆಲ್ಲಿ ಹೋಗ್ತಿದ್ದೀವಿ, ಏನು ಅಂತ ತೋರಿಸ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ like, share, comment, subscribe. Love you.